ನಮಸ್ಕಾರ, ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷ ನರಸಿಂಹರವರು ಮಾತಾಡ್ತಾ ಇದ್ದೀನಿ. ಇದೇ ನಮ್ಮ ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟಿಯಿಂದ ನಮ್ಮ ಸೂರ್ಯ ಅವರು ದೊಡ್ಡ ಆ, ಒಂದು ಸಾಂಸ್ಕೃತಿಕ ಪ್ರೋಗ್ರಾಮನ್ನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಚಿತ್ರ ಮಂಡಳಿಯಿಂದ ಎಲ್ಲರೂ ಬರ್ತಾ ಇದ್ದೀವಿ. ನೀವು ಬನ್ನಿ. ನಮಸ್ಕಾರ.
Ready sir.
ರಘುವೀರ್ ಅವರ ಚೈತ್ರದ ಪ್ರೇಮಾಂಜಲಿ ಎವರ್ಗ್ರೀನ್ ಮೂವಿ. ಆ ಮೂವಿನ ಅವ್ರನ್ನ ಅವ್ರು ಇಲ್ಲ ಅಂದರೂ ಅವ್ರನ್ನ ಮರೆಯೋಕ್ಕಾಗಲ್ಲ ಅಂತ ಒಂದು ನೆನಪಿನಲ್ಲಿ ಆ ಸಿನಿಮಾ ಬಿಟ್ಬಿಟ್ಟು ಹೋಗಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಈಗ ಅವ್ರ ಶಿಷ್ಯ ಬಂದ್ಬಿಟ್ಟು, ಅವರು ರಘು ಅವರ ಶಿಷ್ಯ ಬಂದ್ಬಿಟ್ಟು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ನೀವು ಬನ್ನಿ, ನಾವು ಬರ್ತೀವಿ, ಎಲ್ಲರೂ ಭಾಗವಹಿಸೋಣ. ನಾನು ಚಿಂಗಾರಿ ಮಧು ಮಾತಾಡ್ತಾ ಇರೋದು. ಫಿಲಿಂ ಚೇಂಬರ್ ಆಫ್ ಕಾಮರ್ಸಲ್ಲಿ ಟ್ರೆಸರರ್ ಆಗಿದ್ದೀನಿ. ಹೇಗೆ ಜೀವನದ ಚೈತ್ರ ಪ್ರೇಮಾಂಜಲಿ ಹೇಗೆ ಮರೆಯೋಕ್ಕಾಗಲ್ಲೋ ಹಾಗೆ ರಘುವೀರನ್ನು ಮರೆಯೋಕ್ಕಾಗಲ್ಲ. ಒಂದು ಆ ಸಿನಿಮಾನ ಒಂದು ನೆನಪಲ್ಲಿ ಬಿಟ್ಬಿಟ್ಟು ಹೋಗಿದ್ದಾರೆ ಅವರ ಅಭಿಮಾನಿಗಳಿಗೆ, ಆಮೇಲೆ ನಮ್ಮ ಕನ್ನಡ ಪ್ರೇಕ್ಷಕರಿಗೆ. ಇವಾಗ ಅವರ ಶಿಷ್ಯಂದಿರು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಡ್ತಿದ್ದಾರೆ. ನಾವು ಭಾಗವಹಿಸ್ತೀವಿ, ನೀವೆಲ್ಲರೂ ಬನ್ನಿ, ಎಲ್ಲರೂ ಭಾಗವಹಿಸೋಣ.